ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Latha Naveen. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಮೋದಿ ಸರ್ ಅವರು ಪ್ರತಿ ತಿಂಗಳು ಆರು ಸಾವಿರ ಸಿಗುವಂತಹ ಒಂದು ಹೊಸ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಈ ಯೋಜನೆಗೆ ಗಂಡ ಹೆಂಡತಿ ಹಾಗೂ ನಿಮ್ಮ ಮಕ್ಕಳು ಏನಾದ್ರೂ ಹದಿನೆಂಟು ವರ್ಷ ಮೇಲ್ಪಟ್ಟಿದ್ರೆ ಅವರು ಕೂಡ ಅರ್ಜಿಯನ್ನ ಹಾಕಿ ಪ್ರತಿ ತಿಂಗಳು ಮೂರು ಮೂರು ಸಾವಿರ ಹಣವನ್ನ ಪಡ್ಕೊಳ್ಬಹುದು ಸ್ನೇಹಿತರೆ. ಹಾಗೆ ಈ ಅರ್ಜಿಯನ್ನ ಹಾಕ್ಲಿಕ್ಕೆ ಯಾವುದೇ ರೀತಿಯಾಗಿ ನಿಮ್ಗೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇಲ್ಲ. ಅಂದ್ರೆ ಎ ಪಿ ಎಲ್ ಕಾರ್ಡ್ ಇದ್ರೂ ಕೂಡ ನೀವು ಅರ್ಜಿಯನ್ನ ಹಾಕ್ಬೋದು, ಜೊತೆಗೆ B P L ration card ಇದ್ರೂ ಕೂಡ ಅರ್ಜಿಯನ್ನ ಹಾಕ್ಬೋದು. ಹಾಗೆ ಈ ಕ್ಯಾಸ್ಟ್ ಅವರೇ ಹಾಕ್ಬೇಕು, ಈ ಕ್ಯಾಸ್ಟ್ ಅವರೇ ಹಾಕ್ಬೇಕು, ಏನಾದ್ರೂ ಕ್ಯಾಸ್ಟ್ ಒಂದು ಡಿವೈಡ್ ಇದೆ ಅದರಲ್ಲಿ ಅರ್ಜಿಯನ್ನು ಅವ್ರು ಮಾತ್ರ ಹಾಕ್ಬೇಕಾ ಅಂದ್ರೆ ಖಂಡಿತವಾಗ್ಲೂ ಇಲ್ಲ ಸ್ನೇಹಿತರೆ. ಪ್ರತಿಯೊಬ್ರು ಕೂಡ ನಿಮ್ಮ ಮನೆಯಲ್ಲಿ ಹದಿನೆಂಟು ವರ್ಷ ಮೇಲ್ಪಟ್ಟವರು ಮಕ್ಕಳಿದ್ರೆ ಡೆಫಿನೆಟ್ಲಿ ಮಕ್ಕಳು ಕೂಡ ಅರ್ಜಿಯನ್ನ ಹಾಕ್ಬೋದು. ಅದರ ಜೊತೆಗೆ ಗಂಡ ಹೆಂಡತಿ ಕೂಡ ಅರ್ಜಿಯನ್ನ ಹಾಕಿ ಪ್ರತಿ ತಿಂಗಳು ಆರು ಸಾವಿರ ಹಣವನ್ನ ಪಡ್ಕೊಳ್ಬೋದು ಸ್ನೇಹಿತರೆ. ಸೊ ಹೇಗೆ ಅರ್ಜಿಯನ್ನ ಹಾಕೋದು ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಈ ಅರ್ಜಿಯನ್ನ ಹಾಕ್ಲಿಕ್ಕೆ ನಿಮ್ಗೆ ಯಾವುದೇ ರೀತಿಯಾಗಿ ಎಕ್ಸ್ಟ್ರಾ ಚಾರ್ಜಸ್ ಕೂಡ ಇರೋದಿಲ್ಲ. ನೀವು ಹಳ್ಳಿಗಳಲ್ಲಿ ಇದ್ರೆ ಗ್ರಾಮದಲ್ಲಿ ಹೋಗಿ ಅರ್ಜಿಯನ್ನ ಹಾಕಿ, ನೀವು ಸಿಟಿಗಳಲ್ಲಿದ್ರೆ ಬ್ಯಾಂಗ್ಳೂರ್ ಒನ್, ಕರ್ನಾಟಕ ಒನ್ ಹಾಗೇನೆ ಬಾಪೂಜಿ ಸೆಂಟರ್ ಕೇಂದ್ರಗಳಲ್ಲಿ ಹೋಗಿ ಆರಾಮಾಗಿ ಅರ್ಜಿಯನ್ನ ಹಾಕ್ಬೋದು. ಅಥವಾ ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ಸೇವಾ ಸಿಂಧು ಪೋರ್ಟಲ್ ಅಲ್ಲಿ ಹೋಗಿ ನೀವೇ ಡೈರೆಕ್ಟ್ ಆಗಿ ಚೆಕ್ ಮಾಡಿ ಕೂಡ ಅರ್ಜಿಯನ್ನ ಹಾಕ್ಬೋದು ಸ್ನೇಹಿತರೆ. ಈ ಯೋಜನೆಯನ್ನ ಜಾರಿಗೆ ತಂದಿರುವಂತದ್ದು ಮೋದಿ ಸರ್ ಅವರು. ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗ್ಲಿ ಅಂತ ಹೇಳಿ ಈ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಯಾಕಂದ್ರೆ ನೋಡ್ಬೋದು ನೀವು, ತುಂಬಾ ಜನ ಈಗ ಬೀದಿ ಸೈಡ್ಗಳಲ್ಲಿ ವ್ಯಾಪಾರ ಮಾಡ್ತಾ ಇರ್ತಾರೆ. ಹೂ ಮಾರೋರಾಗಿರ್ಬೋದು, ತರಕಾರಿ ಮಾರೋರಾಗಿರ್ಬೋದು, ಅಥವಾ ಪಾತ್ರೆ ಅಂಗಡಿಗಳನ್ನ ಇಟ್ಕೊಂಡಿರುವಂತರಾಗಿರ್ಬೋದು, ಅಥವಾ ಚಿಕ್ಕ ಚಿಕ್ಕ ಹಣ್ಣುಗಳ ಅಂಗಡಿಗಳನ್ನ ಇಟ್ಕೊಂಡಿರುವಂತವರಾಗಿರ್ಬೋದು, ಚಿಕ್ಕ ಪುಟ್ಟ ಅಂಗಡಿಗಳನ್ನ ಇಟ್ಕೊಂಡವರು ತುಂಬಾ ಜನ ಇದ್ದಾರೆ. ಅದರ ಜೊತೆಗೆ ಆಟೋವನ್ನ ಓಡಿಸುವಂತವ್ರು, ಈ ತರ ಎಲ್ಲರಿಗೂ ಕೂಡ ಹೆಲ್ಪ್ಫುಲ್ ಆಗ್ಲಿ ಅಂತ ಹೇಳಿ ಈ ಯೋಜನೆಯನ್ನ ಜಾರಿಗೆ ತಂದಿರುವಂತದ್ದು. ಅಥವಾ ನೀವು ಹಳ್ಳಿಗಳಲ್ಲಿದ್ದೀವಿ, ನಾವು ಯಾವುದೇ ರೀತಿ ಅಂಗಡಿಗಳನ್ನ ಇಟ್ಕೊಂಡಿಲ್ಲ, ನಾವು ಹೊಲದಲ್ಲಿ ಮಾತ್ರ ಕೆಲಸ ಮಾಡುವಂಥದ್ದು, ನಾವು ಅರ್ಜಿಯನ್ನ ಹಾಕ್ಬೋದಾ? ಡೆಫಿನೆಟ್ಲಿ ನೀವು ಕೂಡ ಅರ್ಜಿಯನ್ನ ಹಾಕ್ಬೋದು. ಹಾಗೇನೆ ನಾವು ಮನೆಯಲ್ಲೇ ಇದ್ದೀವಿ, ನಾವು ಕೂಡ ಅರ್ಜಿಯನ್ನ ಹಾಕ್ಬೋದು ಅಂದ್ರೆ ನೀವು ಕೂಡ ಅರ್ಜಿಯನ್ನ ಹಾಕ್ಬೋದು ಸ್ನೇಹಿತರೆ. ಸೊ ಈ ಅರ್ಜಿಯನ್ನ ಹಾಕ್ಲಿಕ್ಕೆ ಯಾವುದೇ ರೀತಿಯಾಗಿ ಅರವತ್ತು ವರ್ಷದ ಒಳಗಾಗಿರ್ಬೇಕು, ಹದಿನೆಂಟು ವರ್ಷ ಮೇಲ್ಪಟ್ಟವರಾಗಿರ್ಬೇಕು. ಇವರು ಯಾರೇ ಕೂಡ ಪ್ರತಿಯೊಬ್ರು ಕೂಡ ಅರ್ಜಿಯನ್ನ ಹಾಕ್ಬೋದು. ಒಬ್ರು ಮಾತ್ರ ಅರ್ಜಿಯನ್ನ ಹಾಕ್ಲಿಕ್ಕಾಗಲ್ಲ. ಯಾರು ಅಂತ ನೋಡೋದಾದ್ರೆ ಗೌರ್ಮೆಂಟ್ ಕೆಲಸದಲ್ಲಿ ಯಾರ್ಯಾರು ಇರ್ತಾರೋ, ಅಂದ್ರೆ ನೀವು ನೋಡ್ಬೋದು ಗೌರ್ಮೆಂಟ್ ಜಾಬ್ ಅಲ್ಲಿ ಇರೋರು ಮಾತ್ರ ಅರ್ಜಿಯನ್ನ ಹಾಕಕ್ಕಾಗಲ್ಲ. ಅದನ್ನ ಬಿಟ್ಟು ಪ್ರತಿಯೊಬ್ರು ಕೂಡ ಹೋಗಿ ನೀವು ಈ ಯೋಜನೆಗೆ ಅರ್ಜಿಯನ್ನ ಹಾಕ್ಬೋದು. ಯೋಜನೆ ಹೆಸರು ಬಂದ್ಬಿಟ್ಟು ಈ ಶ್ರಮ ಯೋಜನೆ ಅಂತ ಹೇಳ್ಬಿಟ್ಟು. ಈ ಯೋಜನೆಯ ಬಗ್ಗೆ ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಸೊ ತುಂಬಾ ಜನ ಈ ಯೋಜನೆಯ ಉಪಯೋಗವನ್ನ ಇನ್ನೂ ಕೂಡ ಪಡ್ಕೊಂಡಿಲ್ಲ. ಸೊ ಇದು ನಮ್ಗೆ ಅಪ್ಲಿಕೇಬಲ್ ಆಗಲ್ಲ, ಇದರಲ್ಲಿ ಹೋದ್ರೆ ನಮ್ಗೆ ನೀವು ಯಾವ ಕ್ಯಾಸ್ಟ್ ಅಂತ ಕೇಳ್ತಾರೆ, ಅಥವಾ ನಿಮ್ಮ ಆದಾಯವನ್ನ ಕೇಳ್ತಾರೆ, ಇನ್ಕಮ್ ಸರ್ಟಿಫಿಕೇಟ್ ಅನ್ನ ಕೇಳ್ತಾರೆ ಅಂತ ಹೇಳ್ಬಿಟ್ಟು ಸೊ ತುಂಬಾ ಜನ ಅರ್ಜಿಯನ್ನ ಹಾಕೋದು ಸ್ಟಾಪ್ ಮಾಡಿದೀರಾ. ಬಟ್ ಯಾರು ಆ ತರ ಮಾಡಬೇಡಿ. ಸೊ ನೀವೇನಾದ್ರೂ ಮನೆಯಲ್ಲಿ ಇದ್ದೀರಾ, ಇನ್ನೂ ಕೂಡ ಅರ್ಜಿಯನ್ನ ಹಾಕಿಲ್ಲ ಅಂದ್ರೆ ದಯವಿಟ್ಟು ಹೋಗಿ ಅರ್ಜಿಯನ್ನ ಹಾಕಿ. ಹೇಗೆ ಅರ್ಜಿಯನ್ನ ಹಾಕೋದು, ಏನೇನ್ ದಾಖಲಾತಿಗಳು ಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ತಪ್ಪದೆ ನೋಡಿ. ಹಾಗೇನೆ ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರೆ ಹದಿನೆಂಟು ವರ್ಷ ಮೇಲ್ಪಟ್ಟಾಗಿದ್ರೆ ಅವರು ಕೂಡ ಅರ್ಜಿಯನ್ನ ಹಾಕ್ಬೋದು ಸ್ನೇಹಿತರೆ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಈ ಯೋಜನೆ ಹೆಸರು ಬಂದ್ಬಿಟ್ಟು ಈ ಶ್ರಮ ಯೋಜನೆ ಅಂತ. ಈ ಯೋಜನೆಯನ್ನ ಜಾರಿಗೆ ತಂದಿರುವಂತದ್ದು ಈಗಾಗಲೇ ತಿಳಿಸ್ಕೊಟ್ಟಿರುವ ಹಾಗೆ ಮೋದಿ ಸರ್ ಅವರು ಕೇಂದ್ರ ಸರ್ಕಾರದಿಂದ ತಿಳಿಸ್ಕೊಟ್ಟಿರುವಂತದ್ದು. ಪ್ರತಿಯೊಬ್ಬರಿಗೂ ಗಂಡ ಹೆಂಡತಿ ಮಕ್ಕಳು ಕೂಡ ಯೋಜನೆಯನ್ನ ಹಾಕ್ಬೋದು. ಪ್ರತಿ ತಿಂಗಳು ಮೂರ್ ಮೂರ್ ಸಾವಿರ, ಹೆಂಡತಿಗೆ ಮೂರ್ ಸಾವಿರ, ಗಂಡಂಗ್ ಮೂರ್ ಸಾವಿರ ಬಂದ್ರೆ ಎಷ್ಟೋ ಉಪಯೋಗ ಆಗತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಈ ಯೋಜನೆಯಿಂದ ಒಂದು ಮೂರ್ ಸಾವಿರ ಇಲ್ಲಿಂದ ಬಂದ್ರೆ ಎರಡ್ ಸಾವಿರ ಗೃಹಲಕ್ಷ್ಮಿ ಯೋಜನೆಯಿಂದ ಬರುತ್ತೆ. ಎಷ್ಟೋ ಜನಕ್ಕೆ ಈ ಯೋಜನೆಯ ಬೆನಿಫಿಟ್ ಕೂಡ ಸಿಗತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹೇಗೆ ಅರ್ಜಿಯನ್ನ ಹಾಕೋದು ಅಂತ ನಾನು ತಿಳಿಸ್ಕೊಟ್ಟಿದ್ದೀನಿ ನೋಡಿ. ಅರ್ಜಿಯನ್ನ ಹಾಕ್ಲಿಕ್ಕೆ ಇಲ್ಲಿ ಯಾವುದೇ ರೀತಿಯಾಗಿ ನಿಮ್ಗೆ ವಯೋಸ್ಮಿತಿ ಇಲ್ಲ. ಅಂದ್ರೆ ಹದಿನೆಂಟು ವರ್ಷ ಮೇಲ್ಪಟ್ಟಿರ್ಬೇಕು, ಅರವತ್ತು ವರ್ಷದ ಒಳಗಿರೋರು ಪ್ರತಿಯೊಬ್ರು ಕೂಡ ಹೋಗಿ ಅರ್ಜಿಯನ್ನ ಹಾಕ್ಬೇಕು. ಹೇಗೆ ಅರ್ಜಿಯನ್ನ ಹಾಕೋದಂತ ನಾನು ನಿಮ್ಗಾಗ್ಲೇ ತಿಳಿಸ್ಕೊಟ್ಟಿದ್ದೀನಿ. ಕೇಂದ್ರ ನೀವು ಹೋಗ್ಬಿಟ್ಟು ಬ್ಯಾಂಗ್ಳೂರ್ ಬಂದ್, ಕರ್ನಾಟಕ ಬಂದ್, ಹಾಗೇನೆ ಬಾಪೂಜಿ ಸೆಂಟರ್ ಕೇಂದ್ರಗಳು ಅಥವಾ ಗ್ರಾಮನಲ್ಲಿ ಹೋಗಿ, ಅಥವಾ ಸೇವಾ ನೀವು ನೋಡ್ಬೋದು ನಿಮ್ಮೂರಲ್ಲಿ ಸೈಬರ್ ಸೆಂಟರ್ಗಳಿರುತ್ತಲ್ವ, ಅಲ್ಲೂ ಹೋಗಿ ಕೂಡ ನೀವು ಅರ್ಜಿಯನ್ನ ಹಾಕ್ಬೋದು ಸ್ನೇಹಿತರೆ. ಹೇಗೆ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ನ ತೆಗೆದುಕೊಂಡು ಹೋಗಿ ಅರ್ಜಿಯನ್ನ ಹಾಕ್ಲಿಕ್ಕೆ. ಸೊ ಇದಕ್ಕೆ ಒಂದು ರೂಲ್ಸ್ ಅನ್ನ ಇಟ್ಟಿದ್ದಾರೆ. ಏನು ರೂಲ್ಸ್ ಅಂತ ನೋಡೋದಾದ್ರೆ, ಈಗ ನಿಮ್ಮ ವಯಸ್ಸು ಹದಿನೆಂಟು ವರ್ಷ ಆಗಿದೆ ಅಂದ್ರೆ ಹದಿನೆಂಟು ವರ್ಷ ಆಗಿರೋರು ಪ್ರತಿ ತಿಂಗಳು ಐವತ್ತೈದು ರೂಪಾಯಿನ ಕಟ್ಟಬೇಕಾಗತ್ತೆ. ಈಗ ಬ್ಯಾಂಕಿಗೆ ಹೋಗಿ ಕಟ್ಟಬೇಕಾ ಅಥವಾ ನಾವು ಪೋಸ್ಟ್ ಆಫೀಸಿಗೆ ಹೋಗಿ ಹಣವನ್ನ ಕಟ್ಟಬೇಕಾ ಅಂತ ಅನ್ನೋದಾದ್ರೆ, ನಿಮ್ಮ ಖಾತೆಯಲ್ಲಿ ಈಗ ನೀವು ಒಂದು ಅಕೌಂಟ್ ಮಾಡ್ಸೇ ಇರ್ತೀರಿ, ಹಣ ಬರಬೇಕು ಅಂದ್ರೆ ನೀವು ಅಕೌಂಟ್ನ ಡೆಫಿನೆಟ್ಲಿ ಮಾಡಿಸ್ಲೇಬೇಕಲ್ವಾ, ಯಾವ ಖಾತೆಗೆ ಹಣ ಬರುತ್ತೆ ಅಂತ. ಸೊ ನೀವೇನ್ ಮಾಡ್ಬೇಕು ಅಂದ್ರೆ ನಿಮ್ಮ ಆ ಖಾತೆಯಲ್ಲಿ ಪ್ರತಿ ತಿಂಗಳು ಐವತ್ತೈದು ರೂಪಾಯಿ, ಈಗ ಅಕೌಂಟಲ್ಲಿ ಹಣ ಇದೆ ಅಂದ್ರೆ ಸೊ ಐವತ್ತೈದು ರೂಪಾಯಿನ ಸರ್ಕಾರದಿಂದ ಅಂದ್ರೆ ಕೇಂದ್ರ ಸರ್ಕಾರದಿಂದ ಕಟ್ ಮಾಡ್ಕೊಂತಾರೆ. ಅವರ ಕಡೆಯಿಂದ ಐವತ್ತು ರೂಪಾಯಿನ ಐವತ್ತೈದು ರೂಪಾಯಿನ ಹಾಕ್ತಾರೆ. ಅಂದ್ರೆ ಡಬಲ್, ನೀವು ಐವತ್ತೈದು ರೂಪಾಯಿ ಹಾಕಿದ್ರೆ ಕೇಂದ್ರ ಸರ್ಕಾರದಿಂದ ಐವತ್ತೈದು ರೂಪಾಯಿ ಹಾಕ್ತಾರೆ, ಒಟ್ಟು ನೂರ ಹತ್ತು ರೂಪಾಯಿ ಆಗತ್ತೆ. ನೋಡ್ಬೋದು ನೀವು ನೂರ ಹತ್ತು ರೂಪಾಯಿ ತರ. ಸೊ ನಿಮ್ಗೆ ಅವ್ರು ಐವತ್ತೈದು ರೂಪಾಯಿ ಕೇಂದ್ರ ಸರ್ಕಾರ ಹಾಕ್ತಾರೆ, ಐವತ್ತೈದು ರೂಪಾಯಿ ನಿಮ್ಮ ಅಕೌಂಟಿಂದ ಡಿಡಕ್ಟ್ ಆಗುತ್ತೆ. ಒಟ್ಟು ನಿಮ್ಗೆ ಏನಾಗುತ್ತೆ ಇಲ್ಲಿ ನೂರ ಹತ್ತು ರೂಪಾಯಿ ತರ ಪ್ರತಿ ತಿಂಗಳು ನಿಮ್ಗೆ ಸೇವ್ ಆಗ್ತಾ ಹೋಗುತ್ತೆ. ಹಾಗೇನೆ ಈಗ ಹದಿನೆಂಟು ವರ್ಷ ಆಗಿದೆ ನಿಮ್ಮ ವಯಸ್ಸು, ನೀವೆಷ್ಟು ಕಟ್ಟಬೇಕು ಅಂತ ಯೋಚನೆ ಮಾಡ್ದಾದ್ರೆ ಈಗ ಹದಿನೆಂಟು ವರ್ಷ ಇರುವವರು ಐವತ್ತೈದು ರೂಪಾಯಿ ಕಟ್ಟಬೇಕಾಗತ್ತೆ. ಈಗ ನಿಮ್ಮ ವಯಸ್ಸು ಇಪ್ಪತ್ತೈದು ಅಥವಾ ಇಪ್ಪತ್ತಾರು ಇಪ್ಪತ್ನಾಲ್ಕು ತರ ಇದ್ರೆ ನೀವು ಎಂಬತ್ತು ರೂಪಾಯಿ ಕಟ್ಟಬೇಕಾಗತ್ತೆ. ಕೇಂದ್ರ ಸರ್ಕಾರದಿಂದ ಎಂಬತ್ತು ರೂಪಾಯಿನ ಕಟ್ತಾರೆ, ಒಟ್ಟು ನೂರ ಅರವತ್ತು ರೂಪಾಯಿ ಆಗತ್ತೆ. ಸೊ ಈಗ ನಿಮ್ಮ ವಯಸ್ಸೇನಾದ್ರು ಮೂವತ್ತೈದು ಮೂವತ್ತಾರು ಅಥವಾ ಇದ್ರೆ ಸೊ ನೀವು ಪ್ರತಿ ತಿಂಗಳು ಏನ್ ಮಾಡ್ತೀರಾ, ನೂರ ಹತ್ತು ರೂಪಾಯಿ ಕಟ್ತೀರಾ. ಕೇಂದ್ರ ಸರ್ಕಾರ ಏನ್ ಮಾಡುತ್ತೆ, ನೂರ ಹತ್ತು ರೂಪಾಯಿನ ಕಟ್ಟುತ್ತೆ. ಈಗ ನೀವು ನೋಡ್ತಾ ಇರ್ಬೋದು, ನನ್ನ ವಯಸ್ಸಿಗೆ ಮೂವತ್ತೆರಡು ಆಗಿದೆ, ಮೂವತ್ಮೂರು ಆಗಿದೆ, ನಾನು ಅರ್ಜಿ ಹಾಕ್ಬೋದು ಅಂದ್ರೆ ನೀವು ಕೂಡ ಅರ್ಜಿ ಹಾಕ್ಬೋದು. ಸೊ ನಿಮ್ಮ ವಯಸ್ಸು ಏನಾಗಿರುತ್ತೆ, ನೀವು ಏನ್ ಕಟ್ಟಬೇಕು ಅಂದ್ರೆ ನಿಮ್ಮ ಅಕೌಂಟಿಂದ ನೂರ ಹತ್ತು ರೂಪಾಯಿನ ಡಿಡಕ್ಟ್ ಮಾಡ್ಕೊಂತಾರೆ, ಕೇಂದ್ರ ಸರ್ಕಾರದಿಂದ ನೂರ ಹತ್ತು ರೂಪಾಯಿನ ಕಟ್ತಾರೆ. ಸೊ ಈ ರೀತಿಯಾಗಿ ಹಣವನ್ನ ಕಟ್ಟಿ, ಸೊ ನೀವಂದ್ರೆ ಪ್ರತಿ ತಿಂಗಳು ಹೋಗಿ ಹಣ ಕಟ್ಟಕ್ಕೆ ಬ್ಯಾಂಕಿಗೆ ಹೋಗೋದು ಬೇಡ, ನಿಮ್ಮ ಅಕೌಂಟಲ್ಲಿ ಹಣ ಇದ್ರೆ ಕೇಂದ್ರ ಸರ್ಕಾರದ ಮೇಲೆ ಈ ಹಣವನ್ನ ಕಟ್ ಮಾಡ್ಕೊಂತಾರೆ. ಕಟ್ ಮಾಡ್ಕೊಂಡ್ಮೇಲೆ ಪ್ರತಿ ತಿಂಗಳು ನಿಮ್ಗೆ ಮೂರ್ ಮೂರ್ ಸಾವಿರ ಹಣ ನಿಮ್ಮ ಅಕೌಂಟಿಗೆ ಜಮಾ ಆಗ್ತಾ ಹೋಗುತ್ತೆ. ಯಾವಾಗ ಹಣ ಜಮಾ ಆಗುತ್ತೆ ಅಂದ್ರೆ ನಿಮ್ಗೆ ಯಾವಾಗ ಅರವತ್ತು ವರ್ಷ ಆಗತ್ತೋ, ಅರವತ್ತು ವರ್ಷ ಆದ ನಂತರ ನಿಮ್ಮ ಖಾತೆಗೆ ಪ್ರತಿ ತಿಂಗಳು ನಿಮ್ ನೋಡ್ತಾ ಇರ್ಬೋದು ಮೂರು ಮೂರು ಸಾವಿರ ರೂಪಾಯಿ ತರ ಹಣ ಜಮಾ ಆಗ್ತಾ ಹೋಗುತ್ತೆ. ಗಂಡಂಗೂ ಇದೇ ರೀತಿ ರೂಲ್ಸ್ ಫಾಲೋ ಆಗುತ್ತೆ, ಹೆಂಡತಿಗೂ ಕೂಡ ಇದೇ ರೂಲ್ಸ್ ಫಾಲೋ ಆಗುತ್ತೆ. ಅಕಸ್ಮಾತ್ ಈಗ ನೀವು ಈ ಯೋಜನೆಯನ್ನ ಮಾಡಿಸಿದೀರಾ, ಯೋಜನೆಯನ್ನ ಮಾಡಿಸಿ ಹಣವನ್ನು ಕೂಡ ಈಗ ಪ್ರತಿ ತಿಂಗಳು ಕಟ್ತಾ ಇದ್ದೀರಾ, ನಿಮ್ಗೆ ಏನಾಗಿದೆ ಹಣ ಕಟ್ಟಿದಾಗಿದೆ, ಅರವತ್ತು ವರ್ಷ ಆದ್ಮೇಲೆ ಹಣವನ್ನ ಪಡ್ಕೊಂತಾ ಇರ್ತೀರಾ. ಬಟ್ ಏನ್ ಮಾಡ್ತಾರೆ ಈಗ ಮನೆಯಲ್ಲಿರುವವರು, ಈಗ ಗಂಡ ನಾಮಿನಿ ಆದ್ರೆ ಹೆಂಡತಿನ ನಾಮಿನಿ ಮಾಡ್ತಾರೆ, ಹೆಂಡತಿ ನಾಮಿನಿ ಆದ್ರೆ ಗಂಡನ ನಾಮಿನಿ ಮಾಡಿರ್ತಾರೆ. ಈಗ ಅಕಸ್ಮಾತ್ ಮನೆಯಲ್ಲಿರೋರು ಯಾರೋ ಒಬ್ರು ದೊಡ್ಡವರು ಡೆತ್ ಆದ್ರು ಅಂದ್ಕೊಳ್ಳಿ, ಡೆತ್ ಆದ್ರೆ ಯಾರನ್ನ ನಾಮಿನಿ ಮಾಡಿರ್ತಾರೋ ಅವರ ಹಾಫ್ ಅಮೌಂಟ್ ಅಂದ್ರೆ ಒಂದೂವರೆ ಸಾವಿರ ಹಣವನ್ನ ಅವರ ಖಾತೆಗೆ, ಈಗ ಗಂಡ ಡೆತ್ ಆದ್ರೆ ಹೆಂಡತಿಯ ಖಾತೆಗೆ ಎಕ್ಸ್ಟ್ರಾ ಮೂರ್ ಸಾವಿರ ಪ್ಲಸ್ ಒಂದೂವರೆ ಸಾವಿರವನ್ನ ಜಮಾ ಮಾಡ್ತಾರೆ. ಸೊ ಹೆಂಡತಿಗೆ ಏನಾದ್ರೂ ಆದ್ರೆ ಗಂಡನ ಖಾತೆಗೆ ಮೂರ್ ಸಾವಿರ ಪ್ಲಸ್ ಒಂದೂವರೆ ಸಾವಿರ ಅಂದ್ರೆ ಈಗ ಹೆಂಡತಿಯ ಅಮೌಂಟ್ ಏನಿರುತ್ತೆ ನಾಮಿನಿ ಅಮೌಂಟ್, ಆ ಅಮೌಂಟ್ ಕೂಡ ಜಮಾ ಆಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಮಾಡಿರುವಂತಹ ಒಂದು ಯೋಜನೆ ಇದು. ಯಾವುದೇ ರೀತಿ ಲೇಬರ್ ಕಾರ್ಡ್ ಯೋಜನೆ ಅಲ್ಲ ಇದು. ಲೇಬರ್ ಕಾರ್ಡ್ ಯೋಜನೆಯೇ ಸಪ್ರೇಟು, ಈ ಶ್ರಮ ಯೋಜನೆಯೇ ಸಪ್ರೇಟು. ಇದು ಬಂದ್ಬಿಟ್ಟು ಈ ಶ್ರಮ ಯೋಜನೆ ಅಂತ ಹೇಳ್ಬಿಟ್ಟು ಇದಕ್ಕೆ ಯಾವುದೇ ರೀತಿಯಾಗಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇಲ್ಲ. ಸೊ ನಿಮ್ಮ ಆಧಾರ್ ಕಾರ್ಡ್ನ ತೆಗೆದುಕೊಂಡು ಹೋಗಿ ನಿಮ್ಗೆ ಅಲ್ಲಿ ಹದಿನೆಂಟು ವರ್ಷ ಮೇಲ್ಪಟ್ಟಿದ್ರೆ ನೀವು ಡೆಫಿನೆಟ್ಲಿ ಆಗಿ ಅರ್ಜಿಯನ್ನ ಹಾಕ್ಬೋದು. ಈಗ ನಿಮ್ಮ ವಯಸ್ಸು ಬಂದ್ಬಿಟ್ಟು ಇಪ್ಪತ್ತೆರಡು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಇದೆ, ನಾವೆಷ್ಟು ಕಟ್ಟಬೇಕು ಅಂದ್ರೆ ನಾನು ನಿಮ್ಗೆ ತಿಳಿಸ್ಕೊಟ್ಟಾಗೆ ಎಂಬತ್ತು ರೂಪಾಯಿ ಕಟ್ಟ ಕಟ್ಟಬೇಕು. ಸೊ ಪ್ರತಿಯೊಬ್ಬರು ಯೋಜಿಗೂ ಒಂದೊಂದು ಅಮೌಂಟ್ ಅಂತ ಇರುತ್ತೆ. ಸೊ ನಿಮ್ಗೆ ಏನಾದ್ರು ಗೊತ್ತಾಗಿಲ್ಲ ಅಂತ ಅಂದ್ರೆ ನೀವು ಈಗ ಅರ್ಜಿಯನ್ನ ಹಾಕ್ಲಿಕ್ಕೆ ಹೋಗ್ತಿಲ್ವಾ ಹೋಗ್ತಿರಲ್ವಾ ಈ ಶ್ರಮ ಕಾರ್ಡ್ ಅರ್ಜಿಯನ್ನ ಹಾಕಕ್ ಹೋದಾಗ ಅಲ್ಲಿ ನಿಮ್ಗೆ ಇಷ್ಟು ಅಮೌಂಟ್ ನಿಮ್ಮ ಅಕೌಂಟ್ ಇಂದ ಪ್ರತಿ ತಿಂಗಳು ಡಿಡಕ್ಟ್ ಆಗುತ್ತೆ ಅಂತ ಅವ್ರು ತಿಳಿಸ್ಕೊಡ್ತಾರೆ. ಅಂದ್ರೆ ಈಗ ನಿಮ್ದು ಐವತ್ತೈದು ರೂಪಾಯಿ ಕಟ್ಟಾದ್ರೆ ಕೇಂದ್ರ ಸರ್ಕಾರದಿಂದ ಕೂಡ ಐವತ್ತೈದು ರೂಪಾಯಿನ ನಿಮ್ ಖಾತೆಗೆ ಜಮಾ ಮಾಡ್ತಾರೆ. ಅಂದ್ರೆ ನಿಮ್ಮ ಅಮೌಂಟಿಗೆ ಜಮಾ ಆಗಲ್ಲ, ಅದು ಸಪರೇಟ್ ಆಗಿ ಕೇಂದ್ರ ಸರ್ಕಾರದಲ್ಲೇ ಇರುತ್ತೆ. ಐವತ್ತೈದು ಅವ್ರು ಐವತ್ತೈದು ರೂಪಾಯಿ ಹಾಕಿದ್ರೆ ನಿಮ್ ಖಾತೆಯಿಂದ ಐವತ್ತೈದು ರೂಪಾಯಿ, ಒಟ್ಟು ನೂರ ಹತ್ತು ರೂಪಾಯಿ ತರ ಪ್ರತಿ ತಿಂಗಳು ನಿಮ್ಗೆ ಸೇವ್ ಆಗ್ತಾ ಹೋಗುತ್ತೆ. ಈ ಅಮೌಂಟ್ ಬರುವಂತದ್ದು ಅರವತ್ತು ವರ್ಷ ಮೇಲಾದ್ಮೇಲೆ ನಿಮ್ಮ ಖಾತೆಗೆ ಪ್ರತಿ ತಿಂಗಳು ಜಮಾ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಇದು ತುಂಬಾನೇ ಒಳ್ಳೆ ಯೋಜನೆ ಅಂತಾನೆ ಹೇಳ್ಬೋದು. ಈಗ ನಾನು ಯೋಜನೆಗೆ ಅರ್ಜಿಯನ್ನ ಹಾಕ್ಬೇಕು ಅಂತ ಅಂದ್ರೆ ಸೊ ನಾನು ಕೂಡ ಹೋಗಿ ಅರ್ಜಿಯನ್ನ ಹಾಕ್ಬೋದು. ಅಂದ್ರೆ ಇಲ್ಲಿ ಯಾವುದೇ ರೀತಿಯಾಗಿ ಎ ಪಿ ಎಲ್ ಕಾರ್ಡ್ ಇರೋರೇ ಅರ್ಜಿ ಹಾಕ್ಬೇಕು, ಬಿ ಪಿ ಎಲ್ ಕಾರ್ಡ್ ಇರೋರೇ ಅರ್ಜಿ ಹಾಕ್ಬೇಕಂತ ಇಲ್ಲ. ಯಾಕಂದ್ರೆ ಸೊ ಪ್ರತಿಯೊಬ್ರು ಕೂಡ ಅರ್ಜಿಯನ್ನ ಹಾಕ್ಬೋದು. ಇಲ್ಲಿ ಒಂದೇ ಒಂದ್ ಏನಂದ್ರೆ ಗೌರ್ಮೆಂಟ್ ಜಾಬ್ ಅಲ್ಲಿ ಇರೋರು ಮಾತ್ರ ಅರ್ಜಿಯನ್ನ ಹಾಕ್ಬಾರ್ದು ಅಂತ ಇರೋದು. ಹಾಗೆ ನಾವು ಊರಲ್ಲಿದ್ದೀವಿ, ನಾವು ಯಾವುದೇ ರೀತಿ ಚಿಲ್ಲರೆ ಅಂಗಡಿಗಳನ್ನ ಇಟ್ಕೊಂಡಿಲ್ಲ, ಅಥವಾ ನಾನು ಏನು ವ್ಯಾಪಾರ ಮಾಡ್ತಾ ಇಲ್ಲ, ಸೊ ನಾವು ಆಟೋ ಕೂಡ ಓಡಿಸ್ತಾ ಇಲ್ಲ, ನಾವು ಅರ್ಜಿಯನ್ನು ಹಾಕ್ಬೋದು, ನೀವು ಕೂಡ ಅರ್ಜಿಯನ್ನು ಹಾಕ್ಬೋದು, ಹೌಸ್ ವೈಫ್ ಕೂಡ ಅರ್ಜಿಯನ್ನು ಹಾಕ್ಬೋದು. ಸೊ ನಾವು ಮನೆಯಲ್ಲೇ ಇದ್ದೀವಿ, ನಾವು ಅರ್ಜಿಯನ್ನು ಹಾಕ್ಬೋದು ಅಂದ್ರೆ ಡೆಫಿನೆಟ್ಲಿ ಅರ್ಜಿ ಹಾಕ್ಬೋದು. ಯಾಕಂದ್ರೆ ಇಲ್ಲಿ ನೋಡ್ಬೋದು ನೀವು ಅರವತ್ತು ವರ್ಷ ಆದ್ಮೇಲೆ ಸೊ ಪ್ರತಿ ತಿಂಗಳು ಮೂರ್ ಮೂರ್ ಸಾವಿರ ಬರೋದ್ರಿಂದ ಎಷ್ಟೊಂದು ಉಪಯೋಗ ಆಗತ್ತೆ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಆಗತ್ತೆ. ಇದರಿಂದ ಸಾಕಷ್ಟು ಉಪಯೋಗ ಆಗತ್ತೆ, ನಮ್ಮ ಸ್ವಂತ ಖರ್ಚಿಗಾಗಿರ್ಬೋದು, ಹಾಸ್ಪಿಟಲ್ ಖರ್ಚುಗಳಿಗಾಗಿರ್ಬೋದು, ಅಥವಾ ಮನೆಯ ರೇಷನ್ ಖರ್ಚಿಗಾಗಿರ್ಬೋದು, ಇದರಿಂದ ಸಾಕಷ್ಟು ಉಪಯೋಗ ಆಗತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ನಿಮ್ಗೆ ಏನಾದ್ರೂ ಡೌಟ್ ಇದ್ದು ಅಥವಾ ಯಾವ ಏಜಿನವರು ಎಷ್ಟು ಅಮೌಂಟ್ನ ಪ್ರತಿ ತಿಂಗಳು ಹಾಕ್ಬೇಕು ಅಂದ್ರೆ ನೀವು ಬ್ಯಾಂಕಿಗೆ ಹಾಕಿ ಹೋಗೋದು ಬೇಡ, ನಿಮ್ ಖಾತೆಲಿ ಹಣ ಇದ್ರೆ ಸರ್ಕಾರದವರೇ ಅಂದ್ರೆ ಕೇಂದ್ರ ಸರ್ಕಾರದವರೇ ಆ ಹಣವನ್ನ ಜಮಾ ಮಾಡ್ಕೊತಾರೆ ಸ್ನೇಹಿತರೆ. ಮತ್ತೆ ಎಕ್ಸ್ಟ್ರಾ ಹಣವನ್ನು ಕಟ್ ಮಾಡ್ಕೊಂತಾರೋ ಏನೋ ನಮ್ಗೆ ಭಯ ಅಂತ ಖಂಡಿತ ಬೇಡ. ನಿಮ್ಮ ಏಜಿಗೆ ಎಷ್ಟಿರುತ್ತೋ ನೀವು ಅಪ್ಲಿಕೇಶನ್ ಹಾಕಿರ್ತೀರೋ ಅಷ್ಟೇ ಹಣವನ್ನು ಖಾತೆಗೆ ಡಿಡಕ್ಟ್ ಮಾಡ್ಕೊಳ್ಳುವಂಥದ್ದು ಸ್ನೇಹಿತರೆ. ಇದೊಂದು ಒಳ್ಳೆಯ ಯೋಜನೆ ಅಂತಲೇ ಹೇಳ್ಬೋದು. ಇನ್ನೂ ಕೂಡ ಯಾರೆಲ್ಲ ಈ ಶ್ರಮ ಯೋಜನೆಗೆ ಅರ್ಜಿಯನ್ನು ಹಾಕಿಲ್ಲ, ಪ್ರತಿಯೊಬ್ಬರು ಕೂಡ ಹೋಗಿ ಅರ್ಜಿಯನ್ನು ಹಾಕಿ. ಈ ಅರ್ಜಿಗೆ ಯಾವುದೇ ರೀತಿ ನಿಮಗೆ ಚಾರ್ಜಸ್ ಕೂಡ ಇರೋದಿಲ್ಲ ಸ್ನೇಹಿತರೆ. ಸೊ ಏನಾದರೂ ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದು, ನಿಮ್ಮ ಏಜಿನವರು ಯಾವ್ದಾದ್ರು ಏನು ಅಮೌಂಟ್ ಕಟ್ಟಬೇಕು ಅಂತ ಇದ್ರೆ ಅಥವಾ ಎಷ್ಟು ಕಟ್ಟಾಗತ್ತೆ ಅನ್ನೋದಾದ್ರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸ್ಕೊಡ್ತೀನಿ. ಹಾಗೆ ನಿಮ್ಮ ಮನೆಯಲ್ಲಿ ಮಕ್ಕಳಿದ್ರು ಕೂಡ ಹದಿನೆಂಟು ವರ್ಷ ಮೇಲ್ಪಟ್ಟವರಿದ್ದಾದ್ರೆ ತಪ್ಪದೆ ಹೋಗಿ ಅರ್ಜಿಯನ್ನು ಹಾಕ್ಬೋದು ಸ್ನೇಹಿತರೆ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸೊ ವಿಡಿಯೋದಲ್ಲಿರುವಂತಹ ಮಾಹಿತಿ ನಿಮಗೆ ಇಷ್ಟ ಆದರೆ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಯಾಕಂದರೆ ಪ್ರತಿಯೊಬ್ಬರು ಕೂಡ ಈ ಯೋಜನೆಯ ಬೆನಿಫಿಟನ್ನು ಪಡ್ಕೊಂಡ್ಲಿ. ಹಾಗೆ ಒಂದು ವರ್ಷ ಕಟ್ಟಬೇಕಾ ಎರಡು ವರ್ಷ ಕಟ್ಟಬೇಕಂದ್ರೆ ಖಂಡಿತ ಇಲ್ಲ, ನಿಮಗೆ ಅರವತ್ತು ವರ್ಷ ಆಗೋವರೆಗೂ ಈ ಯೋಜನೆಯ ಹಣವನ್ನು ನೀವು ಕಟ್ಟಬೇಕಾಗತ್ತೆ. ಅಂದರೆ ಪ್ರತಿ ತಿಂಗಳು ಐವತ್ತೈದು ರೂಪಾಯಿ ಕಟ್ತಾ ಇದ್ರೆ ಐವತ್ತೈದು ರೂಪಾಯಿನೇ ಕಟ್ತಾ ಹೋಗ್ಬೇಕು. ಆ ಥರ ಅರವತ್ತು ರೂಪಾಯಿ ಇದ್ರೆ ಅರವತ್ತು ರೂಪಾಯಿನೇ ಕಟ್ತಾ ಹೋಗ್ಬೇಕು, ಈ ಥರ ಆಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಈ ಯೋಜನೆಯ ಬೆನಿಫಿಟನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನನ್ನ ಚಾನಲ್ಗೆ ಇನ್ನೂ ಕೂಡ ಹೋಗಿ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ದಯವಿಟ್ಟು ನನ್ನ ವಿಡಿಯೋನ ಕೊನೆಯವರೆಗೂ ನೋಡಿದವರಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳು. ಹಾಗೆಯೇ ವಿಡಿಯೋನ ಎಲ್ಲ ವಿಡಿಯೋಗಳನ್ನು ಹೋಗಿ ಚೆಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಸೊ ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನನ್ನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು, ನಮಸ್ಕಾರ.